ಹಾಯ್, ಹಲೋ, ನಮಸ್ತೆ. karavali kitchen & vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆತನ 3:30 ಇತ್ತೆ. ಗಹನನ ಸ್ಕೂಲುರ್ದು ಲೆತೊಂದು ಬರೆ ಪೋಂದುಲ್ಲೆ. ಗಹನನ ಸ್ಕೂಲುರ್ದು ಲೆತೊಂದು ಬತ್ತಿ ಒಕ್ಕಂಗ್ಲಿ ಒಂಜಿ ಕೊಡಿಕ್ ಪೋರೆಂಡು. ಯಾನ ದೂರ ಪೋಪೆ ಅಂತ ಪನ್ನಿಕ್ಲೆಗ್ ಶೇರ್ ಮಲ್ಪುವೆ. ಸೊ ಇತ್ತೆ ಪೋಯಿ. ಇನಿಕ್ ಆಂಡೆಡ್ದು ಇಂಚ ಏಪ ಗೊತ್ತುಂಡೆ, ಮಧ್ಯಾಹ್ನ ಮುಟ್ಟ ಒಂಜಿ 2 ಗಂಟೆ ಮುಟ್ಟ ಮೋಡಲ ಬರ್ಸಲ, ಗಡಿ ಗಡಿ ಬರ್ಸಲ ಮೂಡಲ. ಬಟ್ ಇತ್ತೆ 2 ಗಂಟೆ ಹಿಡ್ದೊಕ್ಕ ಒಂಚೂರು ಪನಿ ಕಡಿದನು. ಯಾನೇನಿಯೇ ಬಯ್ಯಾಗ ಬರ್ಸ ಬನ್ನಾಗ ಇತ್ತೆ ಪೋರೆ ಆಪುಜಿ ತೋಚೋಡು ಬಯ್ಯಾಗಂದೇನಿಯೇ. ಬಟ್ ಓಕೆ, ಪರವಾಗಿಜ್ಜಿ. ಒಂಜಿ ಕೊಡಿಡ್ ದೊಂಬುಂಡು, ಒಂಜಿ ಕೊಡಿಡ್ ಮೋಡ ಉಂಡು. ಅಂಚಿ ದೊಂಬುಂಡು, ಇಂಚಿ ಮೋಡ ಉಂಡು. ಪೋಯ್ ತುಕ ಇಂಥ ವ್ಲಾಗ್ ಎಂಚ ಪೋಪುಂಡು ಪಂದ್. ಕೋಡೆ ವ್ಲಾಗ್ ಮಲ್ದಿಜಾನ. ಕೋಡೆ ವ್ಲಾಗ್ ಪಂಡ ಸುಮಾರು ಎಂಕ್ ಕಮೆಂಟ್ ತೂನಾಗ ಮಂಡೆ ಬೆಚ್ಚಾಂಡ್. ಕಮೆಂಟ್ ಸೆಕ್ಷನ್ ಆಫ್ ಮನ್ಪುಗಂದಾತನ ಎಂಕ್. ಯಾನೊಂಜಿ ಪಂತಿನಿ ಬೇತೆ, ಕೆಲವು ಐಕ್ ರಿಯಾಕ್ಟ್ ಬೈದಿನಿ ಬೇತೆ. ಐಕೋಸ್ಕರ ಯಾನ್ ಐತ ಬಗ್ಗೆ ರಿಪ್ಲೈ ಏರೆಗ್ಲ ಮಲ್ಪುಜ್ಜಿಂದಿತ್ತೆ. ಬಟ್ ಕೆಲವರಿಗೆ ಮಲ್ದೆ ರಿಪ್ಲೈ, ಕೆಲವರಿಗೆ ಯಾನ್ ಮಲ್ದಿಜಿ. ಐತ ಬಗ್ಗೆ ಪಾತೆರ್ನನೆ ಬುಡ್ಚಿ. ಪಂಡ ಏರೆಗ್ ಅರ್ಥ ಆತಂಡ ಅಕುಲು ಕರೆಕ್ಟ್ ಐಕ್ ದಾಲ ಮಲ್ದಿಜೆರ್. ಕೆಲವರು ಅರ್ಥ ಆವಂದಿನಕುಲು ಅಕುಲು ಬೇತೆ ಬೇತೆ ಕಮೆಂಟ್ ಪಾಡ್ದೆರ್. ಓಕೆ, ಕೆಲವ್ದು ಕಮೆಂಟ್ ಯಾನ್ ಓತೊಂದು ಐಟ್ ಅಕಲ್ನ ಸೈಡ್ ಎಂಚಿನ ಸತ್ಯ ಉಂಡು ಐನೇ ಪಾತೆರ್ದೆರ್. ಬುಡ್ಕ ವಿಷಯ. ಇತ್ತೆ ನಮ್ಮ ಸೀದ ಪೋಯಿ. ಯಾನೊಂಚೂರು ಬೇಗನೆ ಪೋಪೆ. ಯಾನ್ ಏಪಲ ಪನ್ಪೆನ್ ಬೇಗನೆ ಪೋಪೆ. ದಾಯೆ ಪಂಡ ಜೋಕುಲು ಎಂಕ್ ಗೊಬ್ಬುನ ಪೂರ ತೂವರೆ ಇಷ್ಟ ಆಪುಂಡು. ಎನ್ನ ದುಂಬುದನೆ ಫೀಲ್ ಎನ್ನುಂಡು. ಐಕೋಸ್ಕರ ಯಾನ್ ಶಾಲೆಗೆ ಯಾನ್ ಬೇಗ ಪೋಪೆ. ಓಕೆ, ಪೋಯಿ. ತುಲೆ ಅಲ್ಪ ತುಲೆ, ಅವು ಇಲ್ಲ್ ತೋಜುಂಡತೆ. ಎಂಕುಲು ತೋ ಬೊಕ್ಕ ಕಟ್ಟಿನಕುಲು. ಎಂಕುಲು ಸ್ಟಾರ್ಟ್ ಮಲ್ತದ ಮೊಕುಲು ಮುರನಿ ಮುರನಿ ಇಲ್ಲ್ ಕಟ್ಟಿನಿ. ಹಾಂ, ಮುರಣಿ ಮುರಣಿ ಸ್ಟಾರ್ಟ್ ಆಯ್ನಿ. ಆಕಲ್ನೈತೆ ಲಿಂಟಲ್ಲ ಸ್ಲ್ಯಾಪ ಲಿಂಟಲ್ಲ ಅಂದ್ ಅವನುಂಡು. ಅಂಚನೆ ಮುಲ್ಪ ತುಲೆ ಇಂಚಿಲ್ಲ್. ಆಕಲ್ನ ಇಲ್ಲಲ್ಲ ಅಂಚನೆ. ನಾನು ನೆಕ್ಸ್ಟ್ ಸ್ಲ್ಯಾಪು ಪಂಡ ಅಲ್ಪ ಪೂರ ರೋಡ್ ಸರಿ ಉಂಡು. ಮುಲ್ಪ ಪೂರ ಗಾಡಿ ಬರ್ಪುಂಡು ಮಲ್ಲ ಮಲ್ಲ. ಸ್ಲ್ಯಾಪ್ ಆಣ ಅಂತ ಇಜ್ಜಿ ಇಜ್ಜಿ, ಲಿಂಟಲ ಅವು ಡಬಲ್ ಡಬಲ್ ಮಾಳಿಗೆದ ಇಲ್ಲ. ಅವು ಮಸ್ತ್ ಮಲ್ಲ ಕಟ್ಟುತ್ತಾರೆ. ಆಂಡ ಎಂಕಂದು ಬೇಜಾರಜ್ಜಿ ಮೊಕಲ್ಡ. ಓಕೆ, ಮಲ್ಲೆಜ್ಜಿ. ಬಟ್ ಅವು ಎಂಕ್ಲೆಡ್ದ್ ಬೊಕ್ಕ ಕಟ್ಟಿನಿ. ಏತ್ ಪಂಡ ಎಂಕುಲು ಜನವರಿಡ್ ಪಾಡ್ದ. ಅಕುಲು ಮುರಣಿ ಮುರಣಿ ಕೆಸರು ಕಲ್ಲು ಪಾಡ್ನಿ. ಕೆಸರು ಕಲ್ಲು ಪಾಡ್ದು ಅಕಲ್ನ ಒಂದು ಲಾದಾಂಡ್, ಲಿಂಟಲ್ ಲಾದಾಂಡ್. ಅಂಚ ಪನ್ಪಿನಿ, ಏರೆಗ್ ವಾ ಟೈಮ್ಡ್ ದೇವೆರ್ ಕೊರ್ಪೆರ್, ಆ ಟೈಮಿಗೆ ಮಾತ್ರ ನಮ ಕಾತೊಂದಿಪ್ಪೊಡು. ಬೊಕ್ಕ ನಮ ಸರ್ಕಸ್ ಮಲ್ತುಂಡಲ ಸಾಧ್ಯನೇ ಇಜ್ಜಿ. ಒವುಲ ನಮಕ್ ಆ ಟೈಮ್ಗೆ ಮಲ್ಪೊಡು ಪಂಡಂಡ.
ಯಾನ್ ಮುಲ್ಪ ಪೋಂದಿತ್ತೆ ಅಪಗ ಯಾನ್ ಫಸ್ಟ್ ಬೊಕ್ಕ ಇಲ್ಲು ಕಟ್ಟಿನ ಅಂಡ್ ಪಂಡೆ ಅತ್ತೇನು ಬೊಕ್ಕ ಎತ್ತು ಬೊಕ್ಕ ಇಲ್ಲು ಕಟ್ಟಿಯರು ಬಂದು ಲಿಂಟಲ ಆವೊಂದುಂಡು ಪಂಡೆ ಅತ್ತೆ. ಆರು ಬತ್ತೀರು, ಆರು ಪಂಡೇರು ಎಂಕ್ಲ ಇಲ್ಲಿ ಓಡೆ ಮುಟ್ಟ ಅಂಡ್ ಕೇಂಡೇರು. ಯಾನ್ ಪಂಡೆ ಅಲ್ಪ ಪೋರೆ ಇಂದು ಇಜ್ಜಿ, ಸ್ಲ್ಯಾಪ್ ದಾಡೆ ಮುಟ್ಟ ಬತ್ತುದು ತೂರುಂಡು, ಸ್ಲ್ಯಾಪ್ ಆತಿಜ್ಜಿಂದು. ಬೊಕ್ಕ ಆರು ಪಂಡೇರು ಓಲ್ ಬ್ಯಾಂಕ್ ಮಲ್ದಿನಿಂದು. ಆರು ಮಂಚಕಲ್ಲಡೆಗೆ ಏನ ಒಂಜಿ ಬ್ಯಾಂಕ್ಡ್. ಯಾನ್ಲ ಪಂಡೆ ಯಾನ್ಲ ಮಂಚಕಲ್ಲಡೆ ಮಲ್ದಿನಿಂದು. ಸೊ ಎಂಕ್ಲ ರಡ್ಡ್ ಜನತಲ ಪ್ರಾಬ್ಲಮ್ ಏನ ಗೊತ್ತುಂಡೆ ಅವೇ ಉಂದಾಯಿ ಬೊಕ್ಕ ಬೇಲೆ ಆಯ್ ಬೊಕ್ಕ ಕಾಸು ತಿಕ್ಕುನು. ಅರೆಗ್ಲ ಪಾಪ ಅಂಚೆನೆಗೆ ಪ್ರಾಬ್ಲಮ್. ಆರ್ಲ ಪಂಡೇರು ಅಂದ ಅರೆಗ್ಲ ಮಸ್ತ್ ಬಂಗ ಒಂದುಂಡುಗೆ ಇತ್ತೆ. ಇತ್ತೆ ನಮಕ್ ಮೇಯ್ನ್ ಇಲ್ಲು ಕಟ್ಟರೆ ಬೋಡು ಕಾಸು. ನಮ್ಮ ಕಾಸುಗೋಸ್ಕರ ಲೋನ್ ಮಲ್ಪುನು. ಉಂದು ಲೋನೇ ಕೈಕ್ ತಿಕ್ಕಿಜಿಂಡ ನಮಕ್ ಇಲ್ಲು ಕಟ್ಟದ ಇಲ್ಲು ಇಲ್ಲಿಗೆ ಜತದ ದಾದ ಪ್ರಯೋಜನ? ಏನಾದ ನಮಕ್ ಇಂಪಾರ್ಟೆಂಟ್ ಕಾಸು. ಕಾಸು ಅಕಲ್ಟ ಆ ಟೈಮ್ ಕೊರ್ಪುಜಿರ. ನಮನೆ ಫಸ್ಟ್ ಒಂದು ಮಲ್ತ್ ಕಟ್ಟಲೆ, ಎಂಚಾಂಡ್ಲ ಮಲ್ತ್ ಕಟ್ಟಲೆ, ಬೊಕ್ಕ ಎಂಕುಲು ಕಾಸು ಪಾಡುವ ಪನ್ಪೊಂಡ ಅವು ತಪ್ಪು, ಅವು ಏಪಾಗಲ ತಪ್ಪು. ಅಂಚ ಪಾಪ ಅರ್ನಲ ಪರಿಸ್ಥಿತಿ ಯಾರ್ಲ ಪಂಡೇರು ಎಂಕ್ಲ ಇತ್ತೆ ಮಸ್ತ್ ಬಂಗ ಒಂದುಂಡು ಬಂದು. ಎಂಕುಲು ಯೋಚನೆ ಮಲ್ಪೊಡಿತ್ತುಂಡು ಫಸ್ಟಿಗೆ. ಸೊಸೈಟಿ ಬ್ಯಾಂಕ್ಡ್ ಬಡ್ಡಿ ಜಾಸ್ತಿ ಆಂಡಲ ಅವ್ಲು ಅಮೌಂಟ್ ಕೊರ್ಪೆರಿಗೆ ಮಾರೆ. ಓಕೆ, ಮಲ್ತಾತುಂಡು ದಾಲ ಮಲ್ಪುಲಕ ಇಜ್ಜಿ. ಇಪ್ಪದ ವ್ಯೂ ತುಲೆ, ಇದು ಶೋಕುಂಡು, ಮಸ್ತ್ ಶೋಕುಂಡು. ಏರೆಗ್ಲ ಇಲ್ಲಲ್ ಬೋಟ್ ಮಂಡ ಬಾರಿ ಖುಷಿ, ಪಾರೊಂದೇ ಬರ್ಪೆರ್. ಎನ್ನ ಮಗೆ ಮಾತ್ರ ಬೋಡಾ ಬೊರ್ಚ ಬೋಡಾ ಬೊರ್ಚ ಅಂದ್ ಬರೊಂದುಲ್ಲೆ. ದಾಯೆ ಗೊತ್ತುಂಡೆ, ಅವ್ಲು ಲೆತ್ತೊಂಬರೆ ಬೈದಿನ ಅಪ್ಪೆತೆ ಅಂಚಾದ್. ಅಲ್ಲ ಪಪ್ಪ ಇದ್ದೀನಿ ಎಲ್ಲ ಬಲ್ಪುರ್ಚಿ ಬಲ್ಪುರ್ಚಿ ಅಂಚಿರ್ಪೋ. ಹಾಯ್. ಹಾಯ್ ಗಹನ್, ಗಹನ್ಗ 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 ಯಾನ್ ಬತ್ತುಂಡೋಣತ ಈತೆ ಕೈ ಮಿತ್ತು. ಆ ಫುಲ್ ಅಪ್ಸೆಟ್ ಅತ ಗಹನ್. ಪೊಪ್ಪ ಮಿನಿ ಬತ್ತೆರ್ಂಡ ಏತ್ ಕೈಲ ಮಿತ್ತು ಪೋಪುಡು ಇತ್ತಿನ ಅದ ಅಲ್ಲ. <laughs> ಈಗ ನಾವ್ ಎಲ್ಲಿಗೆ ಹೋಗ್ತಿದ್ದೇವೆ? ಹಾ? <laughs> ಬರ್ಸ ಆಪುಣ ಅಂದಿ. ಇತ್ತೆ ನಮ್ಮ ಏತ್ ಕಿಲೋಮೀಟರ್ ಉಂಡು ಮುಲ್ಪಾಡ್ದು? 3 ಕಿಲೋಮೀಟರ್ ಉಂಡು ದೂರ ಬಂಡ. ಫಸ್ಟ್ ಟೈಮ್ ಫಸ್ಟ್ ಟೈಮ್ ಬಂಡ ದುಂಬೋತ, ಬಟ್ ರಿನೋವೇಷನ್ ಪೂರ ಆಯ್ಬೊಕ್ಕ ಫಸ್ಟ್ ಟೈಮ್ ಪೋನುಲ್ಲ ಚರ್ಚಿಗೆ. ದಾಯೆ ಪಂಡ ಎಂಕ್ಲ ಅವು ಸಾದಿ ಪೋಪಿನ ತುಲಿ ಅದು ಪೆಟ್ರೋಲ್ ಪಂಪ್ ಅತ್ ಅರ್ನ ಏಪಲ ಹೈವೇನೆ ಪೋಂದೆ ಇಪ್ಪುವೆರ್ ಏಪಲ. ಬೊಕ ಎಂಕುಲ ಏತೋ ಸಲ ಏನದ ಅಲ್ಪ ಚರ್ಚ್ಗುರ ಪೋದು ವಿಸಿಟ್ ಕೊರ್ದು ಬರೋಡು ಬಂದು. ನಮ್ಮ ಸಾಗರಗ್ಲ ಪೋಪ ಅಂಚಿದ್ ಬೊಕ್ಕ. ಅಯ್ಯೋ ತಾಯಿ ಸೈದಿನ ಎಂದು ಅತ್ತದ ಜೀದಿನ ಸಾಗರಗ್ಲ ಪೋಪ, ಬೊಕ್ಕ ಅಲ್ಪ ಮೇರ್ನ ಚಿಕ್ಕಮ್ಮನ ಇಲ್ಲಗ್ಲ ಪೋಪ. ಆ ಸಾದಿ ಅಂಚದು ಮಸ್ತ್ ಸಲ ಎನ್ನುದ ಈತ ಜತ್ ಪೋಡು ಜತ್ ಪೋಡು ಎತ್ತು ನೀಜಿ ಪೋರೆ. ಅಂಚಾದೀನಿ ಅಂಚಾದೀನಿ ಪೋಕಂದು ಪೋಂದುಲ. ಇನಿ ಅಡೆಗೆ ಒಂಜಿ ಟೈಮ್ ಕೊರ್ದು ಪೋಂದುಲ. ದಾದ ಹಿನ್ನೆಲೆ ಇಲ್ತ ಪಕಳ ಚರ್ಚದ ಹಿನ್ನೆಲೆ ದಾದ? ಅವು ಒಂಜಿ ಇತ್ತ ಅಲ್ಪ ಚರ್ಚಾರೆ ಕಾರಣ ಪೂರ. ಹಾ. ಹಾ.
ಹಿಂದೂ ಮಹಿಳೆಗೆ ತಿಕ್ಕಿದೀವಿ.
ಹಾ.
ದೇವರು ತಿಕ್ಕಿದ ದೇವರು.
ಅನ್ನ.
ಕ್ರಿಸ್ತನ ಕಾಲಿನ ಕೊಡ್ತೀನಿ ಅದು ಪೂಜೆ ಅಂತ ಅಂತಿತ್ತು.
ಹಾ.
ಬೊಕ್ಕ ಅವಳು ಎಲ್ಲಿ ಯಾವುದೇ ಚರ್ಚ್ ಲೆಕ್ಕ ಆಡಿದ ಅವ್ರು ಬೊಕ್ಕ ಪೂಜೆ ಅಂತ ಉಂಟು.
ಹಾ.
ಅವತ್ತೆ ಮಲ್ಲ ಮಲ್ಲ ಅದು ಮಲ್ಲ.
ಅಂದ ಎಂಕ್ ಆರ್ ಏತ್ ಪನ್ನ ನಿಕ್ಲೆ ಕೇಂಡ ಇಜ್ಜಂದ್ ಗೊತ್ತುಜಿ, ಬಟ್ ಯಾನ್ ತೂಕ ಎರಡಂಡ್ಲ ಕೇಣ್ವೆ ಆಯ್ತಾ ಹಿನ್ನೆಲೆ ದಾದ ಬಂಡು ಕರೆಕ್ಟ್ ಅದು ಪೋಯಿತೆ. ಸುರುಕು ನಮ್ಮ ಚರ್ಚಿಗೆ ಪೋದು ಕೈ ಮುಗಿದು ಬರ್ಕ. ಎಲ್ಲ ಎಕ್ಸಾಮ್? ಇನಿ ಬರೇರ? ಇನಿ ಭಂಡಾರ ಅವರಲ್ಲ? ಓ ಭಂಡಾರ. ಹಾ. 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 ವೆರಿ ಗುಡ್. ಐಫೈ ಗುಡ್ಡ ಹುಡುಗ ನೆಂಕ್ಲ ಗುಡ್ಡ ಮೂಲೆ ಉಂಡತ ಮುಲ್ಪನೇತ. ಸೊ ಬತ್ತನ್ ಎದುರು ಬತ್ತನ್ ಮುಲ್ಪ ತುಲೆ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ. ಆ ನಲ್ಲ ಫಾರಂಡ ಅವನ ಕಟ್ ಮಲ್ಪ ವಿಡಿಯೋ ನಲ್ಲ ಫಾರಂಡಿಗೆ. ಹಾ ಬತ್ತಡ ತುಲೆ ಬತ್ತನ್ ನಮ್ಮ ಚರ್ಚ್. ಓ ಏರ್ಲು ಉಲ್ಲೇರ, ಎರಡು ಮೂರು ಜನ ಉಲ್ಲೇರು. ಉಂತಲೆ ಅಡೆ ಮುಟ್ಟದ ಈಗ ನಡಪರ ಪೂಜಾ ದೇವಸ್ಥಾನ ಬೊಡ್ಚಿ ಮಲ್ಲೇಜಿ ಉಂತಲೆ ಹೆಂಗ ನಡಪರ ಇಷ್ಟ. ಇದು ದೇವಸ್ಥಾನದ ಬಾಕಿಲು ಕೊಂದು ಉಂತವರ ಜನತ್ತ ಪೂರಲ್ಲ.
ಮೂಲೆ ದೀಕ ಮಲ್ಲೇಜ್ ಓಕೆ ತುಲೆ ಇಂಚಿನ ಚರ್ಚ್ ತುಲೆ. ಹಾಂ, ಉಂಡು ಕ್ಯಾಂಡಲ್ ಉಂಡು, ಓಲುಂಡು ಕ್ಯಾಂಡಲ್. ಹಾಂ, ಉಂಡು ಕೌಂಟ್ರ್ ಅವಳು ದೆಪ್ಪುಡಮ್ಮ ಬೊಕೆಂಚ ಬೊರ್ಚಿಯ ದೆಪ್ಪು ಚೂರು ನಡ್ತಂಪು ದಾಲ ಆಪುಜಿ. ಗರ್ತು.
ಇಂಚ ಇತ್ತಿನ ಪಕಲ ಚರ್ಚ್ ಸಂತ ಆಂತೋನಿ ಚರ್ಚ್ ಮಾತ ಭಕ್ತೆರ್ನ ಸಮೂಹಡ್ ಬಾರಿ ಎತ್ತರಡ್ ಬೆಳೆದು ಉಂತಿದ್ದನನೆ ಒಂಜಿ ತೂವರೆ ಖುಷಿ. ಸೊ ಎನ್ನ ಹಸ್ಬೆಂಡ್ ಪನ್ಲಕನೆ ಮೀನ್ ಮಾರ್ನ ಪೊಂಜೋವು ತಿಕ್ಕಿನಂಚಿನ ಆ ವಿಗ್ರಹ ಸಂತ ಆಂಥೋನಿ ವಿಗ್ರಹ ಅವೆನ್ ರಾಯ್ ಡಿಸಿಲ್ವಾ ಪನ್ಪಿನ ಒಂಜಿ ಭಕ್ತೆರ್ನ ಇಲ್ಲಲ್ ಅವೆನ್ ಪೂಜೆ ಮಲ್ತೊಂದಿಪ್ಪುನಗ ಭಕ್ತರ ಐತ ಪವಾಡ ಭಕ್ತರಿಗೆ ಮಾತೆರೆಗ್ಲ ತಲ್ಪುಂಡು. ಸೊ ಅಕುಲು ಬತ್ತುದು ಮಾತೆರ್ಲ ಸೇರ್ದ್ ಒಂಜಿ ಐಕ್ ಒಂಜಿ ಚರ್ಚ್ ಕಟ್ಟಿಯೆರ್. ಅವು ಚರ್ಚ್ ಇತ್ತೆ ಬಾರಿ ಎತ್ತರಡ್ ಬೆಳ್ದೊಂದುಂಡು. ನೆಕ್ಕ್ ಕಾರಣ ಅರ್ನ ಪವಾಡ. ಆ ಪವಾಡ ಎಂಚಿನ ಪಂಡ ದಕ್ಕದ್ ಪೋತಿನ ವಸ್ತುಲೆನ್ ಒಂಜಿ ತಿಕ್ಕುನಂಚಿನ ಒಂಜಿ ಪವಾಡ ಆವಡ್ ಅತ್ತ್ ದುಷ್ಟ ಶಕ್ತಿಲೆನ್ ದೂರ ಮಲ್ಪುನಾಡ್ ಅತ್ತ್ ಮನುಷ್ಯರೆಗ್ ರೋಗ ರುಜಿನ ಬತ್ತುಂಡ ಆ ಒಂಜಿ ಸಂತ ಆಂತೋನಿ ಅರ್ನ ಒಂಜಿ ಪಾದಗ್ ಒಂಜಿ ನಮಸ್ಕಾರ ಮಲ್ತುಂಡ ಪೂರ ಒಂಜಿ ರೋಗಲ ದೂರ ಮಲ್ಪುನಂಚಿನ ಶಕ್ತಿನ್ ಈ ಒಂಜಿ ಪುಣ್ಯಕ್ಷೇತ್ರ ಪಡೆಯೊಂದು ಬೈದುಂಡು. ಸೊ ಎಂಕ್ ಖುಷಿ ಆಂಡ್ ದಾಯೆ ಪಂಡ ಎನ್ನಲ ಒಂಜಿ ಪರಕೆ ಇತ್ತುಂಡು ಪ್ರೆಗ್ನೆಂಟ್ ಟೈಮ್ ಪಂತಿನ ಪರಕೆ ಅವೆಲ್ಲ ಈ ಒಂಜಿ ಕ್ಷೇತ್ರ ಈ ಒಂಜಿ ಸಂತ ಆಂತೋನಿ ಅರ್ನ ಪವಾಡಡ್ ಪೂರ ಒಂಜಿ ನಿವಾರಣೆ ಆತುಂಡು. ದೇವ ಒಂದೇ ನಾಮ ಹಲವು ಪನ್ಪೆರ್. ಸೊ ಜಾತಿ ಮತ ಭೇದ ಇಜ್ಜಂದೆ ಮಾತಾ ಧರ್ಮದಕುಲ ಬತ್ತುದು ಒಂಜಿ ಭಕ್ತಿಡ್ ಕ್ಯಾಂಡಲ್ ಮಿನಿ ಪೊತ್ತಾಯೆರ್ಂಡ ಅಕುಲು ಮನಸ್ಸುಡು ದಾದ ಕೇಂಡೇರ ಅತ್ತ್ ಅಕಲ್ನ ದಾದಲ ಸಮಸ್ಯೆ ಇತ್ತುಂಡ ಖಂಡಿತ ಈ ಒಂಜಿ ದೇವೆರ್ ಪರಿಹಾರ ಮಲ್ಪುವೆರ್ ಪನ್ಪಿನ ನಂಬಿಕೆ ಎಂಕುಂಡು. ಸೊ ಎಂಕುಲ್ಲ ಭಕ್ತಿಡ್ ಎಂಕುಲ್ಲ ಕ್ಯಾಂಡಲ್ ಪೊತ್ತಾಯ.
ಬಂಡೆ ತುಲೆ ಮುಲ್ಪ ಅಬೆ ಓ ಬಂಡೆಗೆ ವ್ಯೂ ತುಲೆ ಏತ್ ಶೋಕುಂಡು ನೆಟದ. ಹಾ ನಮ್ಮ ರಾಜ್ಯ ತುಲ ಉಂತುದಿ ಎಂಕ್ಲ ರಾಜೆ. ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ?
ಸಾಗರ್.
ದೂರ ಬೈ. ಆಮ್ಲೆಟ್ ಬೋಯ್, ಆಮ್ಲೆಟ್ ತಿಂದ್ರ ಬೈ. ಸಾಗರಿಗೆ.
ನೀನು ತಿಂದದ್ದು
ಸಾಗರ್ ಬಟರ್ ರೊಟ್ಟಿ.
ಬಟರ್ ರೊಟ್ಟಿ ಇಜ್ಜಿತ್ತೆ, ಇತ್ತೆಜ್ಜಿ ಬಟರ್ ರೊಟ್ಟಿ ಅವ್ರು ರಾತ್ರಿ. ಓಕೆ, ಯಾರು ಮುಲ್ಪ ಸಾಗರ್ ಬತ್ತ ಎಂಕ್ ಚಿಂಟುಗ್ ದಾಲ ಬುರ್ಚಿಗೆ ಆಯ್ ಖಾಲಿ ಸೂಪ್ ಮಾತ್ರ ಬನ್ನಿ. ಎಂಕ್ ಫ್ರೈಡ್ ರೈಸ್ ತಿಂಡ್ರೆ ಆಸೆ ಇತ್ತು. ನಾನು ನೂಡಲ್ಸ್ ಮಂಡೆ ರಂಜ ನೂಡಲ್ಸ್ ಯಾನ್ಲಾಗೆ ತೊಂಡೆ. ಹಾಂ, ಗಹನಗ್ ದಾಗ ದೋಸೆ ಅವಾ ಕೇನು ಎಂತ ದೋಸೆ ಉಂಡ. ತಂದೂರಿ ಕಿಟರೆ ಬರ್ತೀನಿ. ತಂದೂರಿ ಇಜ್ಜಿಗೆ ಒಂಜಿ 6 ಗಂಟೆ ಅವಡಿಗೆ ಅಂಚ ಚಿಲ್ಲಿಗೆ ತೊಂಡ ಬೊಕ್ಕ ರೆಡ್ ಹಾಫ್ ನೂಡಲ್ಸ್ ಬೊಕ್ಕ ಗಾನಗೊಂಜಿ ಸೂಪ್ ಆತು. ಏತೈತಿ?
ಚಿಲ್ಲಿ.
ಹಾಂ, ಚಿಲ್ಲಿ ಚಿಲ್ಲಿ ಬಂಡೆ. ಎಂಕ್ ಆಮ್ಲೆಟ್ ತಿಂಡ್ರ ತಿಂಡರ್ ಮನಸ್ಸಿತ್ತಲ್ಲ, ಆಮ್ಲೆಟ್ ತಿನ್ಕಾದ್ರೆ ಬೇಗ ಹನು ಏನ?
ಆಮ್ಲೆಟ್.
ಮೂಲಿಜ್ಜ ಆಮ್ಲೆಟ್ ಹೋಲ್ ಇಲ್ಲ ಲೇರ್ ಮಲ್ಪು.
ಪಪ್ಪ.
ಎಂಕ್ ಆಮ್ಲೆಟ್ ತಿನ್ನೋಡೊಂದು ಮನಸ್ಸಿತ್ತನು. ಬೆಳ್ಮಂಡ ಒಂಜಿ ಅಜ್ಜೆರ್ನಂಗಡ ಆಮ್ಲೆಟ್ ಮಸ್ತ್ ಶೋಕು ಮಲ್ತ್ ಕೊರ್ಪೆರ್. ಇತ್ತೆ ಗಹನಗ್ ಪಕಲ ಒಂಚೂರು ಸಾಗರ್ಗ್ ಕೈತಲ್ ಆಪುಂಡು. ಅಂಚಾದ್ ಅಡೆಗೆ ಪೋಯಿ ಪಂದ್ ಹಠ. ಅಂಚಾದ್ ಅಡೆಗೆ ಬತ್ತ. ಬಟ್ ಎಂಕುಲು ಪೋಯಿನ ಒಂಚೂರು ಬೇಗ ಆಂಡ್. ಎಂಕುಲು 4:30 ಉಲಾಯಿ ಪೋದಿತ್ತ. ಬಟ್ ಚೈನೀಸ್ ಸ್ಟಾರ್ಟ್ ಆಪಿನ 6 ಗಂಟೆರ್ದ್ ಬೊಕ್ಕ. ಬೊಕ್ಕ ಇತ್ತಿನೇನು ಆರ್ಡ್ರ್ ಮಲ್ತ ಪಂಡ ಗಹನಗ್ ಸೂಪ್ ಬೋಡಿತ್ತನ್ಗೆ. ಬೊಕ್ಕ ಎಂಕ್ ಎಂಕ್ ಆ್ಯಕ್ಚುಲಿ ಫ್ರೈಡ್ ರೈಸ್ ಇಷ್ಟ ಇತ್ತುಂಡು. ಎನ್ನ ಹಸ್ಬೆಂಡ್ ನೂಡಲ್ಸ್ ಪಂಡೇರ್ ಪಂದ್ ಎಂಕ್ಲ ನೂಡಲ್ಸ್ ಆಸೆ ಆಂಡ್. ಸೊ ನೂಡಲ್ಸ್ ಗೆತೊಂಡ. ಅಂಚ ಒಂಜಿ ಚಿಲ್ಲಿ ಗೆತೊಂಡ ಹಾಫ್ ಆತೆ ಗೆತೊನ್ನಿ. ಬಟ್ ಎಂಕ್ ಅವು ಆಪಗ ಶೆಫ್ ಐತ ಚೈನೀಸ್ದ ಬತ್ತಿಜ್ಜಾಂಡ್. ಸೊ ಹೆಲ್ಪರ್ನಕುಲು ಮಲ್ತ್ ಕೊರಿಯೆರ್ಗೆ ಅಂದ್ ಎನ್ನ ಹಸ್ಬೆಂಡ್ ಪಂಡೇರ್ ಅಂಚ. ಈತ್ನೇಟ ಎಂಕುಲು ಸಾಗರ್ಡ್ ತಿಂತಿನೆಕ್ಲ ಇನಿ ಸಾಗರ್ಡ್ ತಿಂತಿನೆಕ್ಲ ಸುಮಾರು ವ್ಯತ್ಯಾಸ ಉಂಡು. ದಾಯೆ ಪಂಡ ಶೆಫ್ ಮಲ್ತಿನ ಬೇತೆನೆ ಇಪ್ಪುಂಡು ಅತೆ ಒಂಚೂರು ಟೇಸ್ಟ್. ಅಂಚಾದ್ ಟೇಸ್ಟ್ ಒಂತೆ ಓಕೆ ಅಂದಾಂಡ್ ಆತೆ. ಬಟ್ ಓಕೆ, ಆ ಟೈಮ್ಗ್, ಆ ಒಂಜಿ ಬಡವುದ ಟೈಮ್ಗ್ ಫುಡ್ ನಮಕ್ ಎಂಚ ಇತ್ತ್ಂಡಲ ಅಮೃತನೇ.
ಓಕೆ, ಇತ್ತೆ ಇಲ್ಲಗ್ ಬತ್ತಿನ ಹತ್ರ ಬತ್ತಿಲಕನೆ ಬೆಂದ್ರ ಸೂಪಾಡಿಯೆ ಪಂಡ ಕರೆಕ್ಟ್ ಬೆಂದ್ರದಿಯೆ. ಬೊಕ್ಕ ಒಂಚೂರು ಇತ್ತೆ ಪರಿಯರೆ ಎಂಕ್ಲ ದಾಲ ಪರ್ತಿಜ ಕೋಲ್ಡ್ ಆಡ್ ಉಂದು ಆಡ್ ಪಂದ್ ಎಂಕ್ಲೆಗಾಂಡ್ ಅಲ್ಪ ಶೆಫ್ ಇಜ್ಜಾಂಡ್ ಅಂದ್ ಕಿಚನ್ ಮೇನ್ ಶೆಫ್ ಇಜ್ಜಾಂಡ್. ಸೊ ವರ್ಕರ್ ಮಲ್ತ್ ಕೊರಿಯೆರ್. ಅಂಚಾದ್ ಒಂಚೂರು ಟೇಸ್ಟ್ ಓಕೆ ಇಂದಿತ್ತು ನಾತೆ. ಎಂಕುಲು ಈತ್ನೇಟ ಪೋಯಿನ ಸಾಗರಿಗ್ಲ ಇನಿ ಪೋಯಿನ ಸಾಗರಿಗ್ಲ ಮಸ್ತ್ ವ್ಯತ್ಯಾಸ. ದಾಯೆ ಪಂಡ ಎಂಕ್ಲೆಗ್ ಅಲ್ಪ ಟೇಸ್ಟ್ ಒಂಚೂರು ಅಂಚಿಂಚಿ ಡಿಫ್ರೆಂಟ್ ಆಂಡ್. ಏಪಲದಲಕ ಟೇಸ್ಟ್ ಇನಿ ಇಜ್ಜಾಂಡ್. ಪಂಡ ಎಂಕುಲು ಪೋತಿನಿ 4 ಗಂಟೆಗೆ ಅತ್ತೆ. ಅಂಚಾದ್ ಪಂಡ ನಾಲ್ ನಾಲರೆತ್ತ ಉಲಯಿ ಪೋತೀನಿ. ಅಂಚಾದ್ ಅಲ್ಪ ಶೆಫ್ ನನ ಬರೋಡಿಗೆ, ಚೈನೀಸ್ ದ ಶೆಫ್. ಸೊ ಅಂಚಾದ್ ಒಂಚೂರು ಓಕೆ ಓಕೆ ಅಂಡ್ ಬೊಕ್ಕ ಎಂಕುಲು ಚಾಲಗೆ ತುಂಡಿಜ ಕೂಲರ್ಗೆ ತುಂಜ ಇಲ್ಲಡೆ ಪರ್ಕ ಬಂದು ಸೀದಾ ಬತ್ತ. ಅಂಚ ಚಾದೀತೆ ಮುಲ್ಪ ಮರ್ಯಾದಡಂಚೆನೆ ವೆರೈಟಿ ವೆರೈಟಿ ತಿನ್ಕ ಮಲ್ಪುಗ ಪಂದ್ ಆಸೆ ಆಪುಂಡು. ಬಟ್ ಕೆಲವು ಏನ ಪಂಡ ನಮಕ್ ಕೆಲವು ರೆಸಿಪಿ ಗೊತ್ತುಜಿ. ಬಟ್ ಇತ್ತೆ ಮಸಾಲಾ ಸ್ಪೇರ್ ಪನ್ಪಿನ ಒಂಜಿ ಚಾನಲ್ ಸ್ಟಾರ್ಟ್ ಆತುಂಡು. ಸೊ ಅಲ್ಕುಲು ವೆರೈಟಿ ವೆರೈಟಿ ಡಿಶ್ ಮಲ್ತೊಂದುಲ್ಲೆರ್. ಬೊಕ್ಕ ಕ್ರಿಯೇಟಿವಿಟಿ ಅಕ್ಲ್ನ ಒಂಜಿ ಯೂಸ್ ಮಲ್ತುದು ಒಂಜಿ ಬಾರಿ ಒಂಜಿ ಎಡ್ಡೆದ ಒಂಜಿ ವಿಡಿಯೋ ಕನವೊಂದುಲ್ಲೆರ್. ಸೊ ನಿಕುಲ ಐನ್ ಫಾಲೋ ಮಲ್ಪುಲೆ. ಯಾನಂತೂ ಖಂಡಿತ ಸಬ್ಸ್ಕ್ರೈಬ್ ಆತೆ. ಎಂಕ್ ಪಂಡ ನನಲ ಎಡ್ಡೆ ಎಡ್ಡೆ ಡಿಶ್ ಮಲ್ಪೊಡು ಆಸೆ. ಸೊ ಅವೇನೆ ತೂದು ಯಾನ್ ಡಿಶ್ ಮಲ್ಪುವೆ. ಸೊ ನಿಕುಲ್ ಅಂಚೆನೆ ಆ ಚಾನಲನ್ನು ಸಬ್ಸ್ಕ್ರೈಬ್ ಮಲ್ತು ತೂಲೆ. ಎಡೆಡ್ಡೆ ಒಂಜಿ ಕ್ರಿಯೇಟಿವಿಟಿ ಕಣತದು ಆ ಚಾನಲನ್ನು ಸ್ಟಾರ್ಟ್ ಮಲ್ದೇರು. ಸೊ ನಿಕುಲ್ಲ ತೂದು ಅಕ್ಲೆಗ್ ಸಪೋರ್ಟ್ ಮಲ್ಪುಲೆ. ಓಕೆ, ಇತ್ತೆ ಚಾ ಪರ್ಕ, ಚಾ ರೆಡಿ ಆವೊಂದುಂಡು. ಗಹನ ಬರೆಯೊಂದುಲ್ಲೆ, ಆಯನ ಎಕ್ಸಾಮ್ ಪೂರ ಆಂಡ್. ಇತ್ತೆ ಓರಲ್ ನಡ್ತೊಂದುಂಡು, ಎಲ್ಲ ಒಂಜಿ ಇಪ್ಪೊಡು ಲಾಸ್ಟಿಗೆ. ಓಕೆ, ಯಾನ್ ಕಜಿಪ್ ಮಲ್ದೆ ಗೊತ್ತುಂಡೆ. ಇನಿ ಚಿಕನ್ ಕನಕ ಪಂಡೇರು. ಬಟ್ ಯಾನ್ ಪಂಡೆ ನಾನು ಎಲ್ಲ ಒಂಜಿ ದಿನ ಉಪ್ಪುನು ಎಲ್ಲಂಜಿ ಐತಾರ ಚಿಕನ್ ಕನವಡೆ, ಐಕೋಸ್ಕರ ಬೊರ್ಚಿ ಇನಿ ಬೊರ್ಚಿ ಪಂಡೆ ಯಾನ್. ಇನಿ ಯಾನ್ ಇಲ್ಲಾಡೆ ಇತ್ತಿನ ನುಂಗೆಲಿತ್ತು ನೀನು ಎಲ್ಲಿ ಕೊಲ್ಲತ್ತರು. ಸೊ ಐಕ್ ಲತ್ತದ ಬಿತ್ತು ಪಾಡ್ದು ಸಾರು ಮಲ್ತು ಬಿಡ್ತೆ. ಅವೇ ಎಂಕ್ಲೆಗ್ ಇನಿ ಕಜಿಪು. ಬೊಕ ಇನಿ ಶುಕ್ರವಾರ, ಶುಕ್ರವಾರ ಭಜನೆ ಅವಡು. ಭಜನೆ ತರಕ್ ಮೀಕ ಮೀದು ಭಜನೆ ಮಲ್ತದು ಒಣಸ್ ಮಲ್ತದು ಚೆಪ್ಪುನು. ಈ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.